ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Ranjus homely food ಎಲ್ಲರಿಗೂ ಸ್ವಾಗತ. ಒಂದೊಂದು ಸಲ ನಮ್ಮ ಮನೆಯಲ್ಲೆಲ್ಲ ತರಕಾರಿ ಕೂಡ ಖಾಲಿ ಆಗಿಬಿಡುತ್ತೆ. ಆವಾಗ ಯಾ ಏನು ಅಡುಗೆ ಮಾಡೋದು ಅಂತ ಒಂದು ಚಿಂತೆ ಬಂದ್ಬಿಡುತ್ತೆ. ಈ ಟೈಮಲ್ಲಿ ನೋಡಿ ಈ ರೀತಿ ನಿಮಗೆ Simple ಆಗಿ ಒಂದು ಅಡುಗೆ ಮಾಡ್ಬೋದು. ತುಂಬ ಸರಳವಾಗಿ ಮಾಡ್ತಾ ಇರೋದು, ರುಚಿ ಅಂತೂ ಅದ್ಭುತ. ಎಷ್ಟು ಬೇಕಿದ್ರೂ ಊಟ ಮಾಡ್ಬೋದು, ಇದು ಮಾತ್ರ ಇದ್ದರೆ ಸಾಕು. ಬನ್ನಿ ನೋಡೋಣ ಇದು ಏನು ಹೇಗೆ ಮಾಡೋದು ಅಂತ. ಅದಕ್ಕೋಸ್ಕರ ಮೊದಲು ನಾನಿಲ್ಲಿ ಒಂದು ಕಪ್ಪು ತೆಂಗಿನ ತುರಿ ತಗೊಂಡಿದ್ದೀನಿ, ಫುಲ್ಲಾಗಿ ತಗೊಂಡಿದ್ದೀನಿ ನಾನು. ಇನ್ನು ಅದಕ್ಕೆ ನೋಡಿ ಒಂದು ಎಸಳು ಬೆಳ್ಳುಳ್ಳಿ ಹಾಕ್ತಾ ಇದ್ದೀನಿ. ಆಮೇಲೆ ಒಂದು ಒಂದು ಟೀ ಸ್ಪೂನ್ನಷ್ಟು ಜೀರಿಗೆ, ಅರ್ಧ ಅರ್ಧ ಹಾಕ್ತಾ ಇರೋದು, ಆದ ಕಾರಣ ಒಂದು ಟೀ ಸ್ಪೂನ್ ಜೀರಿಗೆ, ಕಾಲು ಟೀ ಸ್ಪೂನ್ನಷ್ಟು ಅರಿಶಿನ ಹುಡಿ ಹಾಕ್ತೀನಿ. ಆಮೇಲೆ ಖಾರ ನೋಡಿಕೊಂಡು ಹಸಿಮೆಣಸಿನಕಾಯಿ ಸೇರಿಸ್ಕೊಳ್ಳಿ. ನಾನಿಲ್ಲಿ ಎರಡು ಸೇರಿಸ್ತಾ ಇದ್ದೀನಿ. ಖಾರ ಕಡಿಮೆ ಆದರೆ ಜಾಸ್ತಿ ಸೇರಿಸ್ಬೋದು ನಿಮಗೆ. ಇನ್ನು ನಮಗೆ ಬೇಕಾಗಿರೋದು ಇದಕ್ಕೆ ಮೊಸರು ಅಥವಾ ಮಜ್ಜಿಗೆ. ನಾನಿಲ್ಲಿ ಮಜ್ಜಿಗೆ ತಗೊಂಡಿರೋದು, ಒಳ್ಳೆ ಗಟ್ಟಿ ದಪ್ಪದ ಮಜ್ಜಿಗೆ ತಗೊಂಡಿದ್ದೀನಿ. ಅರ್ಧ ಕಪ್ ಉಪಯೋಗಿಸ್ತಾ ಇದ್ದೀನಿ. ಇಲ್ಲಿ ಹುಳಿ ನೋಡಿಕೊಂಡು ನಿಮಗೆ ಅಡ್ಜಸ್ಟ್ ಮಾಡ್ಬೋದು, ಹೆಚ್ಚು ಕಡಿಮೆ ಮಾಡ್ಬೋದು. ಹುಳಿ ಕಡಿಮೆ ಇದ್ದರೆ ಜಾಸ್ತಿನೂ ಸೇರಿಸ್ಬೋದು. ಇನ್ನು ಇದನ್ನು ರುಬ್ಬಿ ತರ್ತೀನಿ ನೋಡಿ, ಈ ರೀತಿ ರುಬ್ಕೊಂಡಿದ್ದೀನಿ. ಇವಾಗ ಹುಳಿ ಇಲ್ಲ ಅಂದರೆ ಇದಕ್ಕೆ ಪುನಃ ಮಜ್ಜಿಗೆ ಸೇರಿಸ್ಬಿಟ್ಟೇನೆ, ಮಜ್ಜಿಗೆ ಅಥವಾ ಮೊಸರೆ ಹಾಕ್ಬಿಟ್ಟು ರುಬ್ಬೋದು. ನಾನಿಲ್ಲಿ ಹುಳಿ ಕರೆಕ್ಟ್ ಆಗಿದೆ, ಆದ ಕಾರಣ ಪುನಃ ನೀರು ಸೇರಿಸ್ಬಿಟ್ಟು ರುಬ್ತೀನಿ. ನೋಡಿ ಇಲ್ಲಿ ನುಣ್ಣಗೆ ರುಬ್ಕೊಂಡಿದ್ದೀನಿ. ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನೋಡಿ, ನಾನು ಇವತ್ತು ಮಣ್ಣಿನ ಪಾತ್ರೆ ಉಪಯೋಗಿಸಿರೋದು. ಬಿಸಿ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ತೆಂಗಿನ ಎಣ್ಣೆ ಹಾಕ್ತೀನಿ, ಒಂದು ಎರಡು ಟೀ ಸ್ಪೂನ್ನಷ್ಟು ಹಾಕ್ತೀನಿ. ಎಣ್ಣೆ ಬಿಸಿ ಆದಮೇಲೆ ಒಂದು ಟೀ ಸ್ಪೂನ್ನಷ್ಟು ಸಾಸಿವೆ, ಸಾಸಿವೆ ಚೆನ್ನಾಗಿ ಸಿಡಿಬೇಕು. ಇದರ ಜೊತೆನೆ ಕರಿಬೇವು ಕೂಡ ಸೇರಿಸ್ತಾ ಇದ್ದೀನಿ. ಎರಡು ಕೂಡ ಫ್ರೈ ಮಾಡ್ಕೊಳ್ಳಿ. ಚೆನ್ನಾಗಿ ಸಾಸಿವೆ ಚೆನ್ನಾಗಿ ಸಿಡಿದು ಬರಬೇಕು, ಆಮೇಲೆ ನೆಕ್ಸ್ಟ್ ಸೇರಿಸಿದ್ರೆ ಸಾಕು. ನೋಡಿ ಸಾಸಿವೆ ಎಲ್ಲ ಸಿಡ್ದಿದೆ ಇವಾಗ. ಇನ್ನು ಇದಕ್ಕೆ ನಾನಿಲ್ಲಿ ಒಂದು ಒಂದು ಟೀ ಸ್ಪೂನ್ನಷ್ಟು ಜಜ್ಜಿಬಿಟ್ಟಂತಹ ಶುಂಠಿ ಹಾಕ್ತಾ ಇದ್ದೀನಿ. ಅದನ್ನು ಕೂಡ ಇದರ ಜೊತೆನೆ ಫ್ರೈ ಮಾಡ್ಕೊಳ್ಳಿ. ಈ ರೀತಿ ಚೆನ್ನಾಗಿ ಫ್ರೈ ಆಗಬೇಕು. ನೆಕ್ಸ್ಟ್ ನಾವು ಇದಕ್ಕೆ ಹಸಿಮೆಣಸಿನಕಾಯಿ ಕೂಡ ಇಲ್ಲಿ ಕೂಡ ನಾನು ಒಂದು ಹಾಕ್ಕೊಂಡಿದ್ದೀನಿ, ಅದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ ಈ ರೀತಿ. ಆಮೇಲೆ ಇದಕ್ಕೆ ಬೇಕಾಗಿರೋದು ನೋಡಿ ಸಣ್ಣ ಈರುಳ್ಳಿ ಇದೆಯಲ್ಲ, ಸಾಂಬಾರು ಈರುಳ್ಳಿ, ಅದನ್ನು ಹಾಕ್ತಾ ಇದ್ದೀನಿ ನಾನು. ಅದನ್ನೊಂದು ಆರು ತಗೊಂಡಿದ್ದೀನಿ, ಈ ರೀತಿ ಉದ್ದಕ್ಕೆ ಕಟ್ ಮಾಡಿಬಿಟ್ಟು ಹಾಕ್ತೀನಿ. ಇದನ್ನು ಕೂಡ ಫ್ರೈ ಮಾಡ್ಕೊಳ್ಳಿ. ಒಂದು ವೇಳೆ ಒಂದು ವೇಳೆ ಇದು ಇಲ್ಲ ಅಂದರೆ ನಮಗೆ ಈರುಳ್ಳಿ ಹಾಕದೇನು ಕೂಡ ಮಾಡ್ಬೋದು, ಇದು ಚೆನ್ನಾಗಿಯೇ ಬರುತ್ತೆ, ತೊಂದರೆ ಏನಿಲ್ಲ. ನೋಡಿ ಇದು ಕೂಡ ಸ್ವಲ್ಪ ಬಾಡಿದ ರೀತಿಯಲ್ಲಿ ಆಗಲಿ. ನೋಡಿ ಇವಾಗ ಈರುಳ್ಳಿ ಎಲ್ಲ ಕರೆಕ್ಟ್ ಬಾಡಿದ ರೀತಿ ಬಂದಿದೆ, ಇವಾಗ ಸಾಕು. ಇನ್ನು ಇದಕ್ಕೆ ನಾವಿಲ್ಲಿ ರುಬ್ಬಿಟ್ಟಿರುವಂತಹ ಮಸಾಲೆ ಇದೆಯಲ್ವಾ, ಅದನ್ನು ಸೇರಿಸ್ತೀನಿ. ಇವಾಗ ನೋಡಿ ಸ್ವಲ್ಪ ದಪ್ಪ ಇದೆ, ಇನ್ನು ಇದಕ್ಕೆ ಎಷ್ಟು ನೀರು ಬೇಕು ನೀವೇ ನೋಡಿಕೊಂಡು ಸೇರಿಸಿದ್ರೆ ಆಯಿತು. ನೋಡಿ ಸ್ವಲ್ಪ ನೀರು ದಪ್ಪ ಎಷ್ಟು ಬೇಕೋ ನೋಡಿಕೊಂಡು ಮಾಡಿಬಿಟ್ಟು, ಇನ್ನಿದು ಜಾಸ್ತಿ ಕುದಿ ಬರಬಾರ್ದು, ಜಸ್ಟ್ ಬಿಸಿ ಆದರೆ ಸಾಕು. ಕೂಡಲೇ ನೀವು ಸ್ಟವ್ ಆಫ್ ಮಾಡಬೇಕು, ಓವರಾಗಿ ಕುದಿಸಬೇಕಾದ ಅವಶ್ಯಕತೆ ಏನಿಲ್ಲ. ಇದು ನೀರು ನಿಮ್ಗೆ ಎಷ್ಟು ದಪ್ಪ ಬೇಕೋ ಆ ರೀತಿ ನೋಡಿಕೊಂಡು ನೀರು ಸೇರಿಸ್ಬೋದು. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಹಾಕ್ಕೊಳ್ಳಿ ಈ ರೀತಿ.
ಇನ್ನೆಲ್ಲ ಕೂಡ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕುದಿ ಬಂದರೆ ಸಾಕು. ತುಂಬ Simple ಆಗಿ ಮಾಡುವಂಥ ಒಂದು MAjjige saaru ರೆಸಿಪಿ ಇದು. ನೋಡಿ, ಇದಿದ್ರೆ ನಮಗೆ ಎಷ್ಟು ಬೇಕಿದ್ರೂ ಊಟ ಮಾಡ್ಬೋದು, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇವಾಗ ಕುದಿ ಬರೋದಕ್ಕೆ ಸ್ಟಾರ್ಟ್ ಆಗಿದೆ, ಸಾಕು. ನಾನಿವಾಗ ಸ್ವಲ್ಪ ಮಿಕ್ಸ್ ಮಾಡಿಬಿಟ್ಟು ಸ್ಟವ್ ಆಫ್ ಮಾಡ್ತೀನಿ. ನೋಡಿ, ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಜಾಸ್ತಿ ಬಿಸಿ ಮಾಡಬಾರ್ದು ಇದನ್ನು. ನೋಡಿ, ಕರೆಕ್ಟ್ ಆಗಿದೆ, ಸಾಕು. ನಾನು ಸ್ಟವ್ ಆಫ್ ಮಾಡ್ತಾ ಇದ್ದೀನಿ. ಜಾಸ್ತಿ ಹೊತ್ತು ಕುದಿಸೋದು ಬೇಡ, ಸ್ಟವ್ ಆಫ್ ಮಾಡ್ಕೊಂಡಿದ್ದೀನಿ. ರುಚಿಯಾಗಿರುವಂಥ ಒಂದು MAjjige saaru ರೆಸಿಪಿ ಇಲ್ಲಿ ರೆಡಿ ಆಗಿದೆ. ನೋಡಿ, ಈ ರೀತಿ ಇದೆ. ಅನ್ನದ ಜೊತೆ ಸೂಪರ್ ಆಗಿ ಬರುತ್ತೆ. ಇದೊಂದೇ ಇದ್ರೂ ಕೂಡ ನಮಗೆ ಊಟ ಮಾಡ್ಬೋದು, ಬೇರೆ ಏನು ಬೇಡ. ನೋಡಿ, ಇವತ್ತು ನಾನು ಲೈಟಾಗಿ ಉಪ್ಪಿನಕಾಯಿ ಮತ್ತು ಪಲ್ಯ ಜೊತೆ ಸರ್ವ್ ಮಾಡ್ತಾ ಇದ್ದೀನಿ. ಬೀಟ್ರೋಟ್ ಪಲ್ಯ ಜೊತೆ ಸರ್ವ್ ಮಾಡ್ತಾ ಇರೋದು ಇದನ್ನು. ವೈಟ್ ರೈಸಿಗಾಗಲಿ ಬಾಯ್ಲ್ಡ್ ರೈಸಿಗೆ ಎರಡಕ್ಕೂ ಕೂಡ, ಕುಚ್ಚಲಕ್ಕಿ ಅನ್ನಕ್ಕೂ ವೈಟ್ ರೈಸಿಗೂ ಎರಡಕ್ಕೂ ಕೂಡ ಇದು ಸೂಪರಾಗಿಯೇ ಬರುತ್ತೆ. ಇವತ್ತು ನಾನು ವೈಟ್ ರೈಸ್ ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾ ಇರೋದು ವೈಟ್ ರೈಸ್ ಜೊತೆ ಹಾಕ್ಬಿಟ್ಟು ತಿಂತಾ ಇದ್ದೀನಿ. ನೋಡಿ, ಈ ರೀತಿ ಹಾಕ್ಬಿಟ್ಟು ಊಟ ಮಾಡಿದರೆ ಬೇರೆ ಏನು ಬೇಡ, ಹೊಟ್ಟೆ ತುಂಬ ಊಟ ಮಾಡ್ಬೋದು. healthy ಕೂಡ ಚೆನ್ನಾಗಿ, ನಮಗೆ ಏನು ತೊಂದರೆ ಇಲ್ಲ, ಸೂಪರಾಗಿ ತಿನ್ಬೋದು. ನೋಡಿ, ಈ ರೀತಿ ಇರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ನೀವು ಕೂಡ ಟ್ರೈ ಮಾಡಿ ಟೇಸ್ಟ್ ಮಾಡಿ ಹೇಗಾಗಿದೆ ಅಂತ ಫೀಡ್ಬ್ಯಾಕ್ ತಿಳಿಸಿ. ಫಸ್ಟ್ ಟೈಮ್ ಚಾನಲ್ ನೋಡೋರು ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಫೇಸ್ಬುಕ್ಕಲ್ಲಿ ನೋಡ್ತಿದ್ರೆ ಪೇಜ್ ಫಾಲೋ ಮಾಡಿ. Okay, thank you.